ಹಲೋ, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಗೊತ್ತಿರುವಂತಹ ಪ್ರಕಾರ ಬಿಗ್ ಬಾಸ್ ಸೀಸನ್ 11ಗೆ ಲೈವ್ ಅಪ್ಡೇಟ್ ಇಲ್ವಂತೆ. ನಾನು ಹೇಳುವುದೇನೆಂದರೆ, ಬಿಗ್ ಬಾಸ್ ಸೀಸನ್ 11ಗೆ ಲೈವ್ ಅಪ್ಡೇಟ್ ಇಲ್ಲ ಅಂತ ಕ್ಯಾನ್ಸಲ್ ಆಗಿದೆ. ರೀಸನ್ ಇಷ್ಟೇ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಪ್ರೀವಿಯಸ್ ಸೀಸನ್ ಬಿಗ್ ಬಾಸ್ ಸೀಸನ್ 10ನಲ್ಲಿ 9ನಲ್ಲಿ ಹೇಗಿತ್ತಂದರೆ ಲೈವ್ ಅಪ್ಡೇಟ್ ಇತ್ತು. ಆದರೆ ಹೇಗೆ ಆಗ್ತಿತ್ತು ಅಂದರೆ ಮಿಸ್ಗೈಡ್ ಆಗ್ತಿತ್ತು. ಈಗ ಎಕ್ಸಾಂಪಲ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾರ್ತಿಕ್, ನಮ್ರತಾ, ಸಂಗೀತ ಒಬ್ಬೊಬ್ಬರು ಒಂದೊಂದು ಕಂಟೆಸ್ಟೆಂಟಿಗೆ ಒಂದೊಂದು ಫ್ಯಾನ್ಸ್ ಇದ್ರು, ಆಯಿತಾ? ಆ ಟೈಮಲ್ಲಿ ಏನಾಗ್ತಿತ್ತು ಅಂದರೆ ಕಾರ್ತಿಕ್ ಫ್ಯಾನ್ಸ್ ಸಂಗೀತ ಫ್ಯಾನ್ಸ್ಗೆ ಬೈದು, ಸಂಗೀತ ಫ್ಯಾನ್ಸ್ ಕಾರ್ತಿಕ್ ಫ್ಯಾನ್ಸ್ ನಮ್ರತ ಫ್ಯಾನ್ಸಿಗೆ ಬೈದು, ಹೀಗೆ ಆಗ್ತಿತ್ತು. ಸೊ ಈಗ ಏನು ಮಾಡಿದ್ದಾರೆ ಅಂದರೆ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಇನ್ನೊಂದು ರೀಸನ್ ಕೂಡ ಇದೆ. ಯಾಕಂದರೆ ಕೆಲವೆಲ್ಲ ಏನು ಮಾಡ್ತಾರೆ ಅಂದರೆ ಬಿಗ್ ಬಾಸ್ ನೋಡೋದಿಲ್ಲ. ಈಗ 9:30ಗೆ ಸ್ಟಾರ್ಟ್ ಆಗ್ತದಲ್ಲ, ಆಗ ಏನು ಮಾಡ್ತಾರೆ ಅಂದರೆ ಬಿಗ್ ಬಾಸ್ ಅವರು ಅಷ್ಟು ಇದು ಮಾಡೋದಿಲ್ಲ. ಅವರೆಂತ ಮಾಡ್ತಾರೆ, ಯೂಟ್ಯೂಬಲ್ಲಿರುವಂತಹ ಅಪ್ಡೇಟ್ಸ್ಗಳನ್ನೇ ನೋಡ್ತಿರ್ತಾರೆ. ಏನಾಯಿತು ಲೈವ್ ಅಪ್ಡೇಟ್ಸ್ ಅಂದರೆ ಅವರು ಈಗ ಯೂಟ್ಯೂಬರ್ಸ್ನವರು ಏನು ಮಾಡ್ತಾರೆ ಅಂದರೆ, ಅಥವಾ ನ್ಯೂಸ್ ಚಾನಲ್ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದರೆ, ಅದಕ್ಕಿಂತ ಮುಂಚೆ ಟೆಲಿಕಾಸ್ಟ್ ಆಗುವ ಮುಂಚೆ ನಮಗೆ ಅವರಿಗೆ ಗೊತ್ತಿರ್ತದೆ, ಯಾರಿಗೆ ಸಹ. ಈಗ ನಮಗೆ ಸಹ ಹಾಗೆ ಟೆಲಿಕಾಸ್ಟ್ ಆಗುವ ಮುಂಚೆ ಗೊತ್ತಿರ್ತದೆ. ಯಾಕಂದರೆ ನಾವೆಲ್ಲ ಯೂಟ್ಯೂಬ್ ಲೈವ್ ಅಂದರೆ ಬಿಗ್ ಬಾಸ್ ಲೈವ್ ನಾವು ನೋಡ್ತಿರ್ತೇವೆ. ಹಾಗಾಗಿ ಏನಾಗಿದೆ ಅಂದರೆ ಈಗ ನಾವು ಅವರಿಗಿಂತ ಮುಂಚೆ ಹಾಕಿದರೆ ಮತ್ತೆ ಅವರಿಗೆ ಕೂಡ ಪ್ರಾಬ್ಲಮ್, ಆಗ ಯಾರು ಕೂಡ ನೋಡೋದಿಲ್ಲ, ಇದು ಸಸ್ಪೆನ್ಸ್ ಇರುವುದಿಲ್ಲ ಅಂತ. ಅಂದರೆ ಕೆಲವರೆಲ್ಲ ನೋಡ್ತಾರೆ. ಈಗ ಒಂದು ಫಾರ್ ಎಕ್ಸಾಂಪಲ್ 1 ಲ್ಯಾಕಲ್ಲಿ ಒಂದು 20,000 ಜನ ಲೈವ್ ಅಪ್ಡೇಟ್ಸನ್ನೇ ನೋಡ್ತಿರ್ತಾರೆ. ಆಗ ಇವರಿಗೆ ಇದುವೇ. ಸೊ ಏನು ಮಾಡಿದ್ದಾರೆ ಅಂದರೆ ಅದು ಆ ಟೈಮಲ್ಲೇ, ಅಂದರೆ ಈಗ ಸಂಜೆ ಏನು 9:30 9ಗೆ ಏನು ಸ್ಟಾರ್ಟ್ ಆಗ್ತದೆ ನೋಡಿ, ಆಗಲೇ ಎಲ್ಲ ಕೂಡ ನೋಡಬೇಕು ಅನ್ನುವಂಥ ಒಂದು ದೃಷ್ಟಿ, ಅಂದರೆ TRP ತಗೊಳ್ಳುವಂತಹ ದೃಷ್ಟಿಯಿಂದ ಯಾರಿಗೆ ಕೂಡ ಹಾಗೆ. ಯಾಕಂದರೆ ಯೂಟ್ಯೂಬ್ನಲ್ಲಿ ನೋಡ್ತಾರೆ, ಯೂಟ್ಯೂಬರ್ಸ್ನ ಅಪ್ಡೇಟ್ಸ್ಗಳನ್ನು ನೋಡಿದರೆ ಅವರಿಗೆ ಕೂಡ ತೊಂದರೆನೇ. ಯಾಕಂದರೆ ಅವರಿಷ್ಟು ಕಷ್ಟದಲ್ಲಿ ಮಾಡಿರ್ತಾರೆ, ಆಯಿತಾ, ಬಿಗ್ ಬಾಸ್ ಸೀಸನ್. ಮತ್ತು ಇನ್ನೊಂದು ಏನಂದರೆ ಲೈವ್ ಅಪ್ಡೇಟ್ಸ್ ಇಲ್ಲ, ಇದುವೇ ರೀಸನ್. ಯಾಕಂದರೆ ಎಲ್ಲ ಯೂಟ್ಯೂಬರ್ಸ್ನವರು ಏನು ಮಾಡ್ತಾರೆ ಅಂದರೆ, ಕೆಲವು ಯೂಟ್ಯೂಬರ್ಸ್ನವರು ಬಿಗ್ ಬಾಸ್ ಅಪ್ಡೇಟ್ ತೆಕ್ಕೊಳ್ಳಿಕ್ಕೆ ಅಂದರೆ ಅವರು ವೀಡಿಯೋಸನ್ನು ಯೂಟ್ಯೂಬಲ್ಲಿ ಹಾಕಿರ್ತಾರೆ. ಈಗ ನಾನು ಹೇಗೆ ಹಾಕ್ತೇನೆ ಹಾಗೆ ಅವರು ಕೂಡ ಹಾಕಿರ್ತಾರೆ. ಸೊ ಏನು ಮಾಡಿದ್ದಾರೆ ಅಂದರೆ ಅದನ್ನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಲೈವನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಗೊತ್ತಾಗೋದಿಲ್ಲ. ಈಗಾದರೆ ಅಂದರೆ ಲೈವ್ ಅಪ್ಡೇಟಲ್ಲಿ ಹೇಗೆ ಇರ್ತದೆ ಅಂದರೆ ನಮಗೆ ಕರೆಕ್ಟಾಗಿ ಗೊತ್ತಿರ್ತದೆ, ಯಾರು ಹೇಗೆ ಅಂತ ಗೊತ್ತಿರ್ತದೆ, ನಾವು ಅದರ ಪ್ರಕಾರ ನಾವು ಮಾತಾಡ್ತೇವೆ. ಬಟ್ ಈಗ ಏನಾಗಿದೆ ಅಂದರೆ ಲೈವ್ ಇಲ್ಲ, ಹೇಗಿರ್ತದೆ ಅಂತ ನನಗಂತೂ ಗೊತ್ತಿಲ್ಲ ಗಾಯ್ಸ್. ನೋಡುವ, ಪರವಾಗಿಲ್ಲ, ಯಾಕಂದರೆ ಬಿಗ್ ಬಾಸ್ ಸಕ್ಸಸ್ಫುಲ್ ಆಗಬೇಕಲ್ಲ. ಹಾಗಾಗಿ ಮತ್ತು ಕಂಟೆಸ್ಟೆಂಟ್ ಅವರು ಕೂಡ ಈಗ ನಮಗೆ ಏನಾಗ್ತದೆ ಅಂದರೆ ಈಗ 1 ಇಯರಿಂದ ನಮಗೆ ಉಡುವು ಆಗ್ತಾ ಇರ್ತದೆ. ಏನು ಬಿಗ್ ಬಾಸ್ ಸೀಸನ್ ಬರುವಾಗ ಅಂದರೆ ನಮಗೆ ಕೂಡ ಕಲಿಯುವಂತಹ ಪಾಠಗಳು ಕೂಡ ತುಂಬ ಇರ್ತದೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಒಂದೊಂದು ತಪ್ಪು ಮಾಡಿರ್ತಾರೆ, ಆಗ ನಮಗೆ ಫೀಲ್ ಆಗ್ತದೆ, ಇಂಥ ತಪ್ಪು ನಾನು ಪಬ್ಲಿಕಲ್ಲಿ ಹೀಗೆ ಮಾಡಬಾರ್ದು ಅಂತ ಒಂದು ನಮಗೊಂದು ಥಿಂಕ್ ಇರ್ತದೆ, ಆಯಿತಾ? ಹಾಗೇನೆ ಇವರು ಕೂಡ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ನೋಡುವ ಹೇಗಿರ್ತದೆ ಅಂತ. ಲೈವ್ ಅಪ್ಡೇಟ್ ಅಂತೂ ಇಲ್ಲ ಅಂತ ಹೇಳಿದರು. ನೋಡುವ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.